Sri Paramjyothi ಕಲ್ಕಿಯವರ ಪವಾಡ. ಇದು ಮುಂಬೈನ ಸಂದೀಪ್ ಕುರುಪ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆ ಒಂದು ದಿನ ನನ್ನ ತಾಯಿಗೆ ಪುನರ್ಜನ್ಮ ಸಿಕ್ಕಿದ ದಿನ. ಶ್ರೀ ಪರಂಜ್ಯೋತಿ ಕಲ್ಕಿ ಅವರಿಗೆ ಧನ್ಯವಾದಗಳು. ಈ ಅದ್ಭುತ ಕಥೆಯನ್ನು ಹಂಚಿಕೊಳ್ಳಲು ನಾನು ಇಷ್ಟಪಡುತ್ತೇನೆ. ಡೋಂಬಿವಲಿಯಲ್ಲಿರುವ ನಮ್ಮ ಬಾಡಿಗೆ ಅಪಾರ್ಟ್ಮೆಂಟ್ನಲ್ಲಿ ನಮ್ಮ ದಿನವು ಎಂದಿನಂತೆ ಪ್ರಾರಂಭವಾಯಿತು. ಬೆಳಗ್ಗೆ ಏಳು ನಲವತ್ತೈದಕ್ಕೆ ಆಫೀಸ್ಗೆ ಹೊರಟ ನಂತರ ನಾನು ಸುರಕ್ಷಿತವಾಗಿ ಬಂದಿದ್ದೇನೆ ಎಂದು ತಿಳಿಸಲು ಎಂಟು ನಲವತ್ತೈದರ ಸುಮಾರಿಗೆ ನನ್ನ ತಾಯಿಯವರಿಗೆ ಕರೆ ಮಾಡಿದೆ. ನನಗೆ ತಿಳಿದಿರಲಿಲ್ಲ, ಒಂದು ಗಂಟೆಯೊಳಗೆ ನನ್ನ ತಾಯಿಯ ವಾಟ್ಸಾಪ್ ಸಂಖ್ಯೆಯಿಂದ ನನಗೆ ಕರೆ ಬರುತ್ತದೆ, ಆಕೆಯು ಅಸಮಂಜಸವಾಗಿ ಮಾತನಾಡುತ್ತಾಳೆ ಎಂದು ನನಗೆ ತಿಳಿದಿರಲಿಲ್ಲ. ಅಲ್ಲದೆ ಆಕೆಯು ತನ್ನ ಪ್ರಜ್ಞೆಯನ್ನು ಮರೆತು ಮಾತನಾಡಿದಂತೆ ತೋರುತ್ತಿತ್ತು. ಅವಳ ಮೂಲಕ ಬೇರೆಯವರು ಯಾರೋ ಮಾತನಾಡಿ ಮನೆಗೆ ಬರುವಂತೆ ಒತ್ತಾಯಿಸುತ್ತಿದ್ದಾರೆಂದು ಭಾಸವಾಯಿತು. ಮನೆಗೆ ಧಾವಿಸುತ್ತಾ ನಾನು ಪರಿಸ್ಥಿತಿಯ ಬಗ್ಗೆ ಹತ್ತಿರದಲ್ಲಿಯೇ ವಾಸಿಸುವ ನನ್ನ ಸಹೋದರನಿಗೆ ಸನ್ನಿವೇಶವನ್ನು ತಿಳಿಸಿದೆ. ಮನೆಯನ್ನು ತಲುಪಿದ ನಂತರ ನನ್ನ ತಾಯಿಯ ಸಕ್ಕರೆಯ ಮಟ್ಟವು ನಲವತ್ತೈದಕ್ಕೆ ಕುಸಿದಿದೆ ಮತ್ತು ಅವರ ರಕ್ತದೊತ್ತಡವು ಇನ್ನೂರ ಹತ್ತಕ್ಕೆ ನೂರ ಹತ್ತಕ್ಕೆ ಏರಿದೆ ಎಂದು ನಮಗೆ ತಿಳಿಯಿತು. ಅವರು ನನಗೆ ಕರೆ ಮಾಡಿದಾಗ ಬಟ್ಟೆ ಧರಿಸಿದ್ದಾಗಲಿ ಸ್ನಾನ ಮಾಡಿದ್ದಾಗಲಿ ಆಕೆಗೆ ನೆನಪಿರಲಿಲ್ಲ. ತ್ವರಿತವಾಗಿ ನಾವು ಅವಳಿಗೆ ಸಕ್ಕರೆ ಮತ್ತು ಸ್ವಲ್ಪ ಆಹಾರವನ್ನು ಕೊಟ್ಟೆವು ಮತ್ತು ನಾನು ಪ್ರಾರ್ಥನೆ ಮಾಡತೊಡಗಿದೆ. ಪವಾಡ ಸದೃಶವಾಗಿ ಒಂದು ಗಂಟೆಯೊಳಗೆ ನನ್ನ ತಾಯಿ ತನ್ನ ಶಕ್ತಿ ಮತ್ತು ಪ್ರಜ್ಞೆಯನ್ನು ಮರಳಿ ಪಡೆದರು. ಇದು ಪವಾಡಕ್ಕಿಂತ ಕಡಿಮೆಯಲ್ಲ. ಶ್ರೀ ಪರಂಜ್ಯೋತಿ ಕಲ್ಕಿಯವರು ನನ್ನ ನಂಬರನ್ನು ಡಯಲ್ ಮಾಡಿದ್ದಾರೆ ಮತ್ತು ನಾವು ಬರುವವರೆಗೂ ಅವರ ಸ್ಥಿತಿಯನ್ನು ಕಾಪಾಡಿದ್ದರು. ಆ ಕರೆ ಮತ್ತು ಮನೆಯಲ್ಲಿ ದೈವಿಕ ಉಪಸ್ಥಿತಿ ಇಲ್ಲದಿದ್ದರೆ ನಾನು ಅವರನ್ನು ಕಳೆದುಕೊಂಡು ಬಿಡುತ್ತಿದ್ದೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ನಿರಂತರ ರಕ್ಷಣೆಗಾಗಿ ನಾನು ನನ್ನ ಹೃತ್ಪೂರ್ವಕ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತೇನೆ.